ಇಲ್ಲ ಕೇಂದ್ರ ಸರ್ಕಾರದ ಮಾನದಂಡದ ಮೇಲೆ ಮಾಡ್ರಿ ಅಂತ ನಾವು ಹೇಳ್ತಾ ಇದ್ದೀವಿ ಕೇಂದ್ರ ಸರ್ಕಾರದ ಮಾನದಂಡದ ಮೇಲೆ ಸರಿಯಾಗಿ ಮಾಡ್ರಿ ಮತ್ತು ನೀವು ನಿಮ್ಮ ಗೃಹಲಕ್ಷ್ಮಿ ಮತ್ತು ಇತರೆ ಸ್ಕೀಮ್ಗಳನ್ನು ತಪ್ಪಿಸ್ಲಿಕ್ಕೆ ಇದನ್ನ ಕೇಂದ್ರದ ಮಾನದಂಡ ಉಪಯೋಗ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಇವತ್ತು ಅವರಿಗೆ ಇಷ್ಟು ದಿವಸ ಆದಮೇಲೆ ನಾವು ಬರೋದು ಭಾಳ ನಾವು ಲೈನ್ಸ್ ಕೊಟ್ಟು ಭಾಳ ದಿವಸ ಆಯ್ತು ಇವತ್ತು ನಾನೋದಾಗಿದ್ದೇನೆ ಅವರಿಗೆ ಓಕೆ ಎನಿ ಹೌ ಸ್ಟಿಲ್ ಪೊಲಿಟಿಕ್ಸ್ ಸಂಬಂಧ ಪಾಲಿಟಿಕ್ಸಿಗೆ ನಾನು ಕ್ರಿಟಿಸೈಸ್ ಮಾಡೋದಿಲ್ಲ ಐ ಆಮ್ ನಾಟ್ ಕಾಂಗ್ರೆಸ್ ಪರ್ಸನ್ ನಾವು ಮೂಲತಃ ಒರಿಜಿನಲ್ ಬಿ ಜೆ ಪಿ ನಾನು ಒಟ್ಟು ಬಡ ದೇಶ ಬಡವರು ಮತ್ತು ದೇಶದ ಪರವಾಗಿನ ಚಿಂತನೆ ಮಾಡೋನು ಹಾಗಾಗಿ ಅವರು ಸರಿಯಾಗಿ ವೆರಿಫೈ ಮಾಡಿ ಮಾಡಲಿ ಬಟ್ ಇದರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನನಗೆ ದೂರುಗಳು ಬರ್ತಾ ಏನಂತಂದರೆ ಈ ಸ್ಥಿತಿವಂತರು ಇವರ ಹೆಸರಿನಲ್ಲಿ ಬಡವರದ್ದು ನಿಜವಾದ ಬಡವರದ್ದು ತೆಗಿತಾ ಇದ್ದಾರೆ ಯಾರು ಬಲಾಢ್ಯರು ಇದ್ದಾರೆ ಅವ್ರದ್ದು ಉಳಿತಾನೇ ಇದ್ದಾರೆ ಇದು ಆಗಬಾರದು ಇದು ನಾನು ನಿನ್ನೆ ಮುನಿಯಪ್ಪನವರು ಒಂದು ಮದುವೆಯಲ್ಲಿ ಸಿಕ್ಕಿದ್ರೆ ನಾನು ಅವ್ರಿಗೆ ಇದನ್ನು ಹೇಳಿದ್ದೇನೆ ಐ ಆಮ್ ನಾಟ್ ಕಟ್ಸೈದಿಂಗ್ ಯಾಕಂದರೆ ಇದು ಪ್ಯೂರಿಫಿಕೇಷನ್ ಇದು ನಾವು ಕೇಂದ್ರ ಸರ್ಕಾರ ನಾವು ಹೇಳಿದ್ದು ಸತ್ಯ ಇದೆ ಪ್ಯೂರಿಫಿಕೇಷನ್ ಮಾಡ್ರೆ ಯಾಕಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಪ್ರಕಾರ ಭಾರತದ ನೀತಿ ಆಯೋಗದ ಫಿಗರನ್ನು ಇವರು ನೀವೇ ಹೇಳಿ ಮಾಡಿಸಿದ್ದು ಅಂತ ಆರೋಪ ಮಾಡಬಹುದು ಬಟ್ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಎ ವೆಲ್ ಸ್ಟಡಿಡ್ ರಿಪೋರ್ಟ್ಸ್ ಸೇ ದಾಟ್ ಕಳೆದ ಹತ್ತು ವರ್ಷದಲ್ಲಿ ಹದಿಮೂರು ಕೋಟಿ ಜನ ಅಕ್ಯೂಟ್ ಬಡತನದಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ ಬಿಕಾಸ್ ಆಫ್ ದಿ ವೇರಿಯಸ್ ಸ್ಕೀಮ್ಸ್ ಬಿಕಾಸ್ ಆಫ್ ದಿ ಇನ್ಕ್ರೀಸ್ಡ್ ಪ್ರೈವೇಟ್ ಜಾಬ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಇದೆಲ್ಲ ಇನ್ಕಮ್ ಜನ್ರೇಷನ್ ಆಗಿರುವ ಕಾರಣದಿಂದ ಹದಿಮೂರು ಕೋಟಿ ಜನ ಅಕ್ಯೂಟ್ ಬಡತನದಿಂದ ಹೊರಗಡೆ ಬಂದಿದ್ದಾರೆ ಅನ್ನುವಂಥದ್ದು ರಿಪೋರ್ಟ್ ಬಂದಿದೆ ಇದರ ಆಧಾರ್ ನೀತಿ ಆಯೋಗದ ಪ್ರಕಾರ ಇಪ್ಪತ್ತೈದು ಕೋಟಿ ಇದೆ ಅದು ಸೊ ಇದರ ಆಧಾರದ ಮೇಲೆ ಕಮ್ಮಿ ಆಗಬೇಕು ಕರ್ನಾಟಕ ಸರ್ಕಾರದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಮತ್ತು ಇಡೀ ದೇಶಾದ್ಯಂತನೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಬಿ ಪಿ ಎಲ್ ಕಾರ್ಡ್ ಇದಾವೆ ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಇದ್ದಾವೆ ಅಂತ ಮುನಿಯಪ್ಪನವ್ರ ಸ್ಟೇಟ್ಮೆಂಟ್ ಇದೆ ನನ್ನ ಬಿ ಪಿ ಎಲ್ ಕಾರ್ಡ್ ಇದೆ ಅಂದರೆ ಇಪ್ಪತ್ತು ಪರ್ಸೆಂಟ್ ಮಂದಿ ಅವರು ಸೊ ಅದಕ್ಕೆ ಐ ಅಡ್ವೈಸ್ ಓನ್ಲಿ ಟು ದೆಮ್ ಇದನ್ನ ಈಗ ನೀವು ನಿಮ್ಮ ಗ್ಯಾರಂಟಿಗಳಿಗೆ ತೊಂದರೆ ನಿಮ್ಮ ಗ್ಯಾರಂಟಿಗೆ ದುಡ್ಡಿಲ್ಲ ಇಲ್ಲ ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರದ ಹೆಸರು ಬಳಸ್ಕೊಬೇಡ್ರಿ ಸರಿಯಾದ ಅನ್ನು ಉಪಯೋಗ ಮಾಡಿಕೊಂಡ್ರಿ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ನಾವು ಕ್ರೈಟೀರಿಯಾನು ಕೊಟ್ಟಿದ್ದೀವಿ ಏನೇನು ಕ್ರೈಟೀರಿಯಾ ಇರಬೇಕು ಮತ್ತು ಯಾವ್ಯಾವ ನೀವು ಡಾಟಾ ಕಂಪೇರ್ ಮಾಡಬೇಕು ಇದನ್ನೆಲ್ಲ ನಾವು ಹೇಳಿದ್ದೀವಿ ಅದರ ಆಧಾರದ ಮೇಲೆ ಸರಿಯಾಗಿ ಮಾಡ್ರಿ ಮತ್ತು ಟೆಕ್ನಾಲಜಿ ಉಪಯೋಗ ಮಾಡ್ಕೊಂಡು ಮಾಡ್ರಿ ಸುಮ್ಮನೆ ಒಂದಿಷ್ಟು ಜನ ಹಾಕಬೇಕು ತೆಗೆದು ಹಾಕೋದು ಅಂತ ಮಾಡೋದು ಸರಿಯಲ್ಲ ಇಷ್ಟೇ ನಂದು ಹೇಳೋದು ಉಳಿದಂತೆ ಇದು ಕ್ಲೀನಿಂಗ್ ಆಫ್ ದಿ ಟೋಟಲ್ ಸಿಸ್ಟಮ್ ಏನಿದೆ ದಟ್ What they are doing, let them do it.